ನೋಡ್ರಿ, ಇಷ್ಟು ದಿವಸ ಇಟ್ಟು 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 ಪ್ಲೇಟ್ ನೀರು ಹಾಕಾಕತ್ತೇನೆ ಗಿಡಗಳಿಗೆ.
ಇಲ್ಲೇ ಬಂದೆ.
ಬರ್ರಿ, ಇವತ್ತಿನ ಬರ್ದು ಬಿಡಿ ಎಲ್ಲ. ಚಿಕ್ಕೆ ಮಾಡಿದೆ ನಮ್ಮ ಈ ಮತ್ತೆ ಯಾರು ಸಿದ್ರ ಮುಸ್ಲಿ ಅವ್ರಿಗೆ ಮೇಲೆ ಇರಲಿ ಅಂತೇಳಿ ವಾಪಸ್ ಇಲ್ಲೇ ಹಾಕಿದ್ರೆ ನಮ್ದು ಅದು ಎಲ್ಲೂ ಹೋಗಲ್ಲ. ಅದೇನು ಮಾಡ್ಕೊಂಡು ಆ ಕಡೆ ಜಿಂಗಿಟು ಕುದಿಯಾಕತೈತ್ರಿ, ಆ ಕಡೆ ಇಟ್ಬೇಕಂದಾಗ ಹೌದು.
ನಿನಗೇನು ದಾಡ ಆಗಿರ್ತೈತೆ ತಗೊಂಬರ್ಬೋದಲ್ಲ.
ನನಗೇನು ದಾಡಿ ಇರ್ತೈತಿ
ಊರೆಲ್ಲ ಮಾತಾಡ್ತೀವಿ.
ಈಗ ತಿಂದಾರ.
ನಾನೇ ಅದಕ್ಕೂ ಕಮ್ಮಿ ಇಲ್ಲ ಅಂತ ಕೇಳಿ ಅಷ್ಟ ಮಾಡ್ಕೊಳಕ್ಕಾಗಂಗಿಲ್ಲ.
ಈಗ ನೋಡ್ರಿ 2:20 ಬಂದ್ರೆ ಬರತ್ಲೆ ಅವಸರ ಅವಸರ ಊಟ ಮಾಡ್ಕೊಂಡು ಹೆಂಗೆ ತಬಿಡ್ ತಬಿಡ್ ಹೆಂಗೆ ತಿಂದ್ರೆ ಹೆಂಗೆಲ್ಲ ಗೊತ್ತ ಹೊಂಡು ನಿಂತಾರ. ಏನು ಕೆಲಸ ಅಂದ್ರೆ ಭಾಳ ಇಂಪಾರ್ಟೆಂಟ್ ಕೆಲಸ ರೀ, ಅದ್ರ ಮೇಲೆ ಅಡ್ಡಾಡಕತ್ತಾರ. ಅದು ಮುಗಿದ ಮೇಲೆ ನಿಮಗೂ ಹೆಲ್ಪ್ ಆಗುತ್ತಾ, ಫುಲ್ ಡೀಟೇಲ್ಸ್ ಹೇಳ್ತೀನಿ ನಾನು. ತನ್ಮಯನ ವಿಷಯವಾಗಿ ಸ್ವಲ್ಪ ಕೆಲಸ ಅದ ರೀ, ಅದಕ್ಕೆ ಅಡ್ಡಾಡಕತ್ತಾರ ಅವ್ರು.
ಜಾಬ್ ಎಲ್ಲರೂ ಆಲ್ಮೋಸ್ಟ್ ಜಾಬ್ ಅನ್ಕೋತಾರ. ಜಾಬ್ ಅಂತ ಏನಂತ ಹೇಳಿ.
ತನ್ಮಯಗೆ ಏನು ಜಾಬು, ತನ್ಮಯನ ವಿಷಯ ಅಂದೀವಿಲ್ಲ ಜಾಬ್ ಅಂತ ಅನ್ಕೊಳಕ್ಕೆ. ಇನ್ನು ನನ್ನ ವಿಷಯ ನಿನ್ನ ವಿಷಯ ಜಾಬ್ ಆಗಿರ್ಬೋದು. ಹಾಗಾಗಿ ಹೊಂಟಾರೆ, ಮುಂದೆ ಬರೋದ್ರಿಂದ ಹೇಳ್ತೀವಿ. ಅದೆಲ್ಲ ಸಕ್ಸಸ್ ಆದಮೇಲೆ ನಿಮಗೆಲ್ಲ ಅನುಕೂಲ ಆಗುತ್ತೆ ರೀ. ಅದು ಏನಾದರೂ ಸಕ್ಸಸ್ ಆತಂದ್ರೆ ನಮ್ಮಿಂದ ನಿಮ್ಗೊಂದು ಹೆಲ್ಪ್ ಆಗುತ್ತೆ. ಎಲ್ಲನೂ ಶೇರ್ ಮಾಡ್ಕೋತೀನಂತ. ಹೋಗಿ ಬರಲಿ ಅವ್ರೀಗ. ಬಾ ಅಮ್ಮ, ಈ ಕಡೆ ಬಾ, ಗೇಟ್ ಹಾಕೊಂಬ, ಡಬ್ಬಿ ಕೊಡು. ತಿಂದಿರಿಲ್ಲ?
This is cookies. ಹ್ಞೂ, ತಿಂದ್ಲ ಬರ್ತೀವಿ ನೀವು ಯಾರು ತೊಳೆದಿಲ್ಲ, ಕವರ್ ಐತೆ ನೋಡೋದು.
ಹೋ ಹೋ, ಕುಕ್ಕೀಸ್ ನಮ್ಮ ಅಂಗಡಿ. ಹ್ಞೂ
ಸಾಲ್ಟ್ ಕುಕ್ಕೀಸ್.
ಹ್ಞೂ
ಮಮ್ಮಿ, ಉಪ್ಪತ್ತ ನಾನು.
ಹಾಂ, ಸಾಲ್ಟ್ ಕುಕ್ಕೀಸ್, ಉಪ್ಪಿನ ಅಂಗಡಿ ಇರ್ತಾವಲ್ಲ, ಸ್ವೀಟಿ.
ಬರ್ಲಿ ಬಾಯ್.
ಹಾಂ, ಸ್ವೀಟಿ ಸಾಲ್ಟಿ. ಹ್ಞೂ, ಬಾಯ್, ಬರ್ರಿ.
ಮಮ್ಮಿ.
ಓ ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂತ ನೀವು ಆರಾಮದಿರಿ.
ನಾವೆಲ್ಲ ಆರಾಮದೇವ್ರಿ.
ಇವರು ಈಗ ಬಂದ್ರಿ. ಬರೀ ಇವತ್ತಿನ ಲಾಗು ಸ್ಪೆಷಲ್ ಆಗಿ ದಿನ ಮಾರ್ನಿಂಗಿಂದ ಮಾಡೇ ಮಾಡಿರ್ತೀನಿ, ನೀವು ಸ್ವಲ್ಪ ಬೇರೆ ಥರ ಇರಲಿ ಅಂತೇಳಿ ಸಂಜೆಯಿಂದ ಲಾಗ್ ಚಾಲೂ ಮಾಡಾಕತ್ತೀನಿ ರೀ. ಟೈಮ್ ಆಗೈತಿ, ಇನ್ನು 4:30 ಆಗಿಲ್ಲ, ಮನೆಗೆ ಬರೋ ಟೈಮ್ ಆಗೈತಿ. ಇವರು ಹೊರಗಡೆ ಹೋಗಿದ್ರಿ.
ಇದೇನು ಬೋಗ ಹಾಕೊಂಡಲ್ಲ ಇದು?
ಹಾಂ, ಹಿಂಗೆ ಹಾಕೊಂಡು ಇವತ್ತು ನಮ್ಮ ಯಜಮಾನ್ರು ಹೇರ್ ಸ್ಟೈಲ್ ಮಾಡ್ತಾರಂತ್ರಿ. ರಾತ್ರಿಗೆ ಮಕ್ಕಳ ಹೇರ್ ಸ್ಟೈಲ್ ಮಾಡ್ತಾರಂತ್ರಿ. ಅದಕ್ಕೆ ಇವತ್ತು ತಲೆ ಸ್ನಾನ ಮಾಡಿದ್ದೆ. ನೋಡೋಣ ಹೆಂಗೆ ಮಾಡ್ತಾರಂತ ನೋಡೋಣ ಅಂತ, ಆಮೇಲೆ ಮೇಕಪ್ ಮಾಡ್ತಾರಂತ ಗೊತ್ತಿಲ್ಲ, ತೋರಿಸ್ತೀನಿ ನಿಮ್ಗೆ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಗೆ ನೋಡಿ ಬರ್ರಿ. ಇವತ್ತಿನ ಈಗ ಚಾಲೂ ಮಾಡಾಕತ್ತೀನಿ, ಏನೇನೆಲ್ಲ ಇರ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನೇನು ತಂದಿರಿ ಹೇಳ್ರಿ ಫಸ್ಟ್.
ನಾ ಅಂಗಡಿಗೆ ಹೋಗ್ಬೇಕು ಬಾ, ನಂಗೆ ಟೈಮ್ ಇಲ್ಲ ಮರೆ. ನೀನು ಆಮೇಲೆ ತೋರಿಸು. ನೀನು ತಿನ್ನು ಬೇಗ ತೊಗೊಂಬಂದಿನಿ. ಏನು ತಂದೆ ಅಂದ್ರೆ
ನಂಗೆ ಬೇಕಾಗಿದ್ದ ತಂದಿರ, ಏನೇನು ತಂದಾರ ತಡ್ರಿ ನೋಡೋಣ.
ದಪ್ಪ ಅಂದ್ರೆ
ದಪ್ಪನ್ ರವ, ಇದು ದಪ್ಪನ್ ರವ ಅಂತ ಬರುತ್ತೆ. ಈಗ ನಾವು ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವ ಅಲ್ಲ, ಅದಕ್ಕಿಂತ ಒಂಚೂರು ದಪ್ಪ ಬರುತ್ತಾ. ನಮ್ಮ ಮುಂಡ್ರಿಗಿ ಕಡೆ ಸಿಗುತ್ತೆ ಕನ್ನ ರುಚಿ ಆಗುತ್ತೆ ಅದು ಉಪ್ಪಿಟ್ಟು. ಇಲ್ಲಿ ಒಂದೆರಡು ಸಲ ತರಿಸಿದ್ದೆ, ಒಂಥರ ಬರೀ ಕಚ್ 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 ಅನ್ನತ್ತೆ ಬಾಯಾಗ, ರುಚಿ ಅನ್ನಿಸ್ತಿದ್ದಿಲ್ಲ, ತರ್ಸೋದು ಬಿಟ್ಟಿದ್ದೆ ಇದನ್ನು. ಮತ್ತು ಇವತ್ತು ನೋಡೋಣ, ಸ್ವಲ್ಪ ಹುರಿದು ಮಾಡಿ ನೋಡೋಣ ಅಂತ ತರ್ಸೀನಿ. ಭಾರಿ ಆಗತ್ತೆ ರೀ ಇದು. ಊರಾಗ ಮಾತ್ರ ನಮ್ಮವ್ವ ಭಾಳ ಮಾಡ್ತಾ ಇದ್ದಾನೆ. ನನ್ನ ತವ್ರ ಮನೆ ಫೇವ್ರೇಟ್ ರೀ ಇದು ದಪ್ಪನ ರವದ ಉಪ್ಪಿಟ್ಟು ಅಂದ್ರೆ. ರವೆ ತಂದಾರ. ಮತ್ತು ಮಕ್ಳಿಗೆ ಇಬ್ರಿಗೆ ರೀ. ಇದು ಏನಿದು ಬೂಂದಿ ಉಂಡ್ರಿ, ಇದು ಮೋತಿಚೂರು ಅಲ್ಲ ನೀವು ತಂದಿದ್ದು, ನಾ ಮೋತಿಚೂರು ಹೇಳಿದ್ದೆ. ಆಮೇಲೆ ಸೇವ್ ತಂದಾರೆ, ಮಿಕ್ಸ್ ಮಸಾಲ ಸೇವ್. ನಮ್ಮ ಬಾಗಲಕೋಟೆ ಒಳಗೆ ಫಕೀರಪ್ಪ ಬೇಕ್ರಿ ಭಾಳ ಸ್ವೀಟ್ಸ್ ಭಾಳ ಫೇಮಸ್ ರೀ ಅಲ್ಲಿದು.
ಮಮ್ಮಿ
ಇದು ಉಂಡಿ, ಇದು ಬೂಂದಿ ಉಂಡಿ, ಇದು ಅದನ್ನು ತಂದಾರೆ ಮಕ್ಕಳಿಗೆ.
ಮುಂದಿನ
ಹಾಂ, ಬೂಂದಿ ಉಂಡೆ.
ಮಮ್ಮಿ ಪಪ್ಪ ತೋರಿಸಿದೆ.
ಹ್ಞೂ ಎಲ್ಲದು ಬನ್ನಿ ಪಪ್ಪ. ಹಾಂ, ಪಪ್ಪ ತೋರ್ಸೋಗಲ್ಲೇ ನಾನು ಪಪ್ಪನ ತಂದನ, ಪಪ್ಪಾಗ ತೋರ್ಸು.
ಮಮ್ಮಿ ದಿಸೆಲ್ಲ ಐತಲ್ಲ.
ಓಮ್ಮ, ಅದ್ರ ಹೆಸರು ಬೂಂದಿ ಉಂಡೆ, ಬೂಂದಿ ಉಂಡೆ ಅಂತೀವಿ.
ಪಪ್ಪ
ಮೋತಿಚೂರ ಬೇರೆ, ಬೂಂದಿ ಉಂಡೆ ಬೇರೆ ಯಜಮಾನ್ರೆ. ನೀವು ತಂದಿದ್ದು ಬೂಂದಿ ಉಂಡೆ ಅದು.
ಇದು ಬುಂದಿಗೆ
ಅದು ಇದೇ ಕಲರ್ ಇರ್ತೈತಿ, ಸಣ್ಣಗಳು ಇರುತ್ತೆ, ಮೋತಿಚೂರು ಇರ್ತೈತಿ.
ನಾ ಎಲ್ಲಿ ಮೋತಿಚೂರ ತಂದೇನಂತ ಹೇಳಿದ್ನ?
ಪಪ್ಪ ಇದು
ಮತ್ತೆ ನಾ ಅದೇ ಹೇಳಿದ್ನಲ್ಲ,
ನಾ ಅಂದಿನೇನ?
ಬುಂದಿ.
ನಾ ನಿಮ್ಗೆ ಅದೇ ಹೇಳಿದ್ದೆ,
ನಂಗೆ ಯಾಕೆ ಇಷ್ಟೊತ್ತು ಹೇಳಾಕತ್ತೀನಿ?
ಪಪ್ಪ ಇದು ಬುಂದಿ.
ನಾ ನಿಮ್ಗೆ ಥರ ಕೇಳಿದ್ದೆ ಅದು.
ಪಪ್ಪ
ಹಾಂ, ನೀವೆಲ್ಲ ತಂದಿದ್ದಿ, ಬೇರೆ ಯಾರು ತಂದಾರ ನಾ ಅವ್ರ ಮುಂದೆ ಹೋಗಿ ಹೇಳೇನ?
ಬುಂದಿ
ಹಾಂ, ಬೂಂದಿ ತಿನ್ನಪ್ಪ. ಅಲ್ಲ, ಅದು ಯಾರು ನೀ ನನಗೆ ಹೇಳಾಕತ್ತಿಲ್ಲ ತೇಶ್, ಇದು ಬೂಂದಿ ಉಂಡೆ ಅಲ್ರಿ, ಇದು ಮೋತಿಚೂರ ಅಲ್ರಿ, ಬೂಂದಿ ಉಂಡೆ.
ಮತ್ತು ಯಾಕೆ ನಾ ಹೇಳಿದ್ದು ಮೋತಿಚೂರು ಅಂತೇಳಿ, ನೀವು ತಂದಿದ್ದು ಬೂಂದಿ ಉಂಡೆ, ಅದಕ್ಕಂದೆ.
ಅದಕ್ಕೆ ಮೋತಿಚೂರ್ ಇಲ್ಲ ಆಪ್ಷನ್, ಬೂಂದಿ ಉಂಡೆ ಐತೆ, ಅದಕ್ಕೆ ಬೂಂದಿ ಉಂಡೆ ತೊಗೊಂಬಂದೇನಿ. ಆಯ್ತಾ?
ಆಯ್ತಾಯ್ತು, ತಂಬರ್ರಿ.
ಆಕಿ ಮೋತಿಚೂರ ಹೇಳಿದ್ರೆ ನಾ ಬೂಂದಿ ಉಂಡೆ ತಂದೇನಿ.
ಹಾಂ ಹೌದು ರೀ, ನಾ ಹೇಳಿದ್ದು ತರಲ್ರಿ ಅವರು, ಉಲ್ಟಾ ತರ್ತಾರೆ. ನಾ ಯಾವ್ದು ಬೇಡ ಅಂತೀನಿ ಅದು ಮಾಡ್ಕೊಂಬಂದ್ರ ಕೊಡ್ರಿ ನೋಡೋಣ ಏನೇನು ಮಾಡ್ಯಾರ.
ಹ್ಞೂ, ನಾನು ಬೇಟ ಪರ್ತ್ ಮತ್ತೆ ವಾಪಸ್
ಎಲ್ಲಿ ಏಜ್ ಯಾಕೆ ನೀವು ಮುಂದಿರಲಿಲ್ಲನ?
ಇಲ್ಲ, ಹಿಂದಿದ್ದೇನ.
ಏನು ತಲೆ ಕೆಟ್ಟಿದ್ದಂಗೆ ಇರ್ತಾವು? ಇನ್ನು ಹಾಕೋಗಿ ಇರೋ ಅಂದಿದ್ದು ನಾನು ನಿಂಗೆ. ನಾನು 0-4 ಮಂತ್ಸ್ ಮಾಡೋಕೆ ಈಸಿ ಐತಿ, ಇದು 4 ಮಾಡಬೇಕು, 3 ಇದನ್ನ 4 ವರ್ಷ ಅವಂಗೆ.
ಇಲ್ಲ ಅಯ್ಯೋ
5 ವರ್ಷ ನಿಲ್ಸವಂತಾನ ನಿಲ್ಸ್ತಾನ.
ಹ್ಞೂ ಡಿಸ್ಚಾರ್ಜ್ ಕಂದ ಸ್ಟಾಪ್ ಮಾಡೋಣ ಡಿಸ್ಚಾರ್ಜ್ ಆಗಿದ್ದು.
ನಾನು ಬ್ಯಾಟ್ ತಗೋತೆ.
ಹ್ಞೂ.
ಸ್ನೇಹಿತರೆ ನೋಡ್ರಿ, ಮನ್ವಿತನ್ನ ಸ್ಕೂಲಿಂದ ಕರ್ಕೊಂಡು ಬಂದೆ. ಅವ್ನಿಗೆ ಬಂದು ಕೂಡಲೇ ಊಟಕ್ಕೆ ಏನು ಬೇಡ ಜಾಮೂನ್ ಕೊಡು ಅಂದ. ನೀನು ಜಾಮೂನ್ ನೋಡಿ, ಜಾಮೂನ್ ಅಂದ್ರೆ ಅಷ್ಟು ಖುಷಿ. ಜಾಮೂನ್ ಕೊಟ್ಟೆ, ತಿಂದು ಖಾಲಿ ಮಾಡಿದ್ರೆ ಇನ್ನು ನಾಲ್ಕು ಉಳಿಸ್ಕೊಂಡಾರ. ಮಮ್ಮಿ ಇವು ನಾಲ್ಕು ಎತ್ತಿಡು, ಆಮೇಲೆ ರಾತ್ರಿ ತಿನ್ನೋಣ ಅಂತೇಳಿ. ಹಾಗಾಗಿ ನಾಲ್ಕು ಉಳಿಸ್ಯಾರ, ಸ್ಪೂನ್ ಸತಿ ಅದ್ರ ಹಾಕಿ ಹೋಗ್ಯಾರ. ಮುಕ್ಕಿದಿಷ್ಟು ಖಾಲಿ ಮಾಡಿದ್ರು. ಹಾಗಾಗಿ ಅವ್ನಿಗೆ ಮುಂಜಾನೆ ಇವತ್ತು ಸೂಸ್ಲ ಮಾಡೋದಿತ್ತು ರೀ, ಅದು ಟೈಮ್ ಆಗ್ಬಿಡ್ತು, ಮಾಡಿಕೊಡ್ಲಿಲ್ಲ. ಟಿಫನ್ಗೆ ಏನು ಮಾಡಿದ್ನೋ ಅಲ್ಲ ಲಂಚ್ ಬಾಕ್ಸಿಗೆ ಏನು ಮಾಡಿದ್ನೋ ಅದನ್ನ ತಿನ್ಸಿ ಕಳಿಸಿದ್ದೆ. ಹಾಗಾಗಿ ಅದು ಬೆಳಿಗ್ಗೆ ಮಾಡಿದ್ದು ಸುಸ್ಲದ್ದು ಹುಳಿ ಅಂತೀವಲ್ರಿ, ಅದು ಹಾಗೆ ಐತೆ, ಹಂಗೆ ತೆಗ್ದಿಟ್ಟೀನಿ. ಹಾಗಾಗಿ ಈಗ ಅವ್ನಿಗೆ ಸೂಸ್ಲ ಮಾಡ್ಕೊಡ್ತೀನಿ ರೀ, ತಿಂತಾರೆ. ಹೇಗೋ ಅವ್ರಿಗೆ ಈಗ ಮಧ್ಯಾಹ್ನ ಕಡೆಗೆ ಏನು ಮಾಡಲ್ಲ, ಅದನ್ನ ಇತ್ತು ಮತ್ತು ಲಂಚಿಗೆ ಕೊಟ್ಟಿದ್ದ ಯಾವ್ದು ಅದನ್ನ ಮತ್ತೆ ಏನು ಕೊಡೋದು ಅಂತೇಳಿ ಬೇಡ ಅಂತೇಳಿ ಈ ಥರ ಸೂಸ್ಲ ಮಾಡಿಕೊಡಕತ್ತೀನಿ. ಇದು ಇನ್ನೊಂದೇನಪ್ಪ ಅಂದ್ರೆ ರಾತ್ರಿಗೆ ರೊಟ್ಟಿ ಪಲ್ಯ ಮಾಡೋದೈತ್ರಿ. ಪಲ್ಯ ಮಾಡಿದ್ದೈತಿ, ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡ್ಬಿಡ್ತೀನಿ 7-8 ಗಂಟೆ ಅನ್ನತ್ಲೆ. ಈಗ ಸ್ವಲ್ಪ ಸುಸ್ಲ ಮಾಡಿಕೊಟ್ರೆ ಸ್ನ್ಯಾಕ್ಸ್ ಆಗುತ್ತೆ ಅವ್ನಿಗೆ, ಹಸಿವನು ಸಣ್ಣ ಸಣ್ಣ ಹಸಿವನು ಕಡಿಮೆ ಆಗುತ್ತೆ ಸದ್ಯಕ್ಕೆ. ಹಾಗೆ ಸ್ವಲ್ಪ ಚಹಾ ಮಾಡ್ಕೊಂಡ್ರಿ, ಚಹಾ ಮಾಡ್ಕೊಂಡು ಸಾರಿ ಚಹಾ ಪುಡಿನ ಇಲ್ಲ ಮನ್ಯಾಗ, ತರದ ಬಿಟ್ಬಿಟ್ರೆ ಅವ್ರಿಗೆ ಚಹಾ ಕುಡಿಯೋದು ಬಿಡ್ಬೇಕಂತೇಳಿ. ಬ್ಯಾಡ್ರಿ ಚಹಾ ಏನು ಬೇಡ, ಸುಸ್ಲ ಮಾಡೋಣ ಬರ್ರಿ, ತೋರಿಸ್ತೀನಿ ನಿಮ್ಗೆ. ಈ ಸುಸ್ಲ ರೆಸಿಪಿನ ನಾನು ಸುಮಾರು ಸಲ ಶೇರ್ ಮಾಡ್ಕೊಂಡೀನಿ, ಆದರೂ ನಂದು ಕುಕ್ಕಿಂಗ್ ಚಾನಲ್ ಒಳಗೆ ಶೇರ್ ಮಾಡಿರ್ತೀನಿ, ಹೋಗಿ ನೋಡಿರಿ. ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲಿಗೆ ಡೀಟೇಲಾಗಿ ಶೇರ್ ಮಾಡ್ಕೊಂಡಿರ್ತೀನಿ ರೆಸಿಪಿನ, ಬೇಕಾದ್ರೆ ಹೋಗಿ ಚೆಕ್ ಮಾಡಿರಿ. ಏಯ್ ಸ್ನೇಹಿತರೆ ನೋಡ್ರಿ, ತೋರ್ಸಿನಿ ಈ ಥರ ಉದುರು ಉದುರು ಇರಬೇಕು ಸುಸ್ಲಕ್ಕ. ಈಗ ಇದಕ್ಕೆ ಇದನ್ನ ಬೆಳಿಗ್ಗೆ ಮಾಡ್ಕೊಂಡಿರೋ ಹುಳಿ ಹಾಕಿ ಕಲಿಸ್ತೀನಿ. ಆ ರೀತಿ ಬೆಳಿಗ್ಗೆ ಮಾಡಿದ್ದೆಲ್ಲ ಭಾಳ ಬಿಸಿ ಏನು ಮಾಡೋಕೆ ಹೋಗಲಿಲ್ಲ ರೀ. ಅವ್ರು ಏನೋ ಅಂತ ಬಿಸಿ ತಿನ್ನೋದು ಅಷ್ಟಾಗೈತಿ, ಎಕ್ಸ್ಟ್ರಾ ತಿಂದ್ರೆ ತಣ್ಣಗೆ ಮಾಡ್ಕೋದ ತಿಂತಾರೆ. ಹಾಗಾಗಿ ಸೂಸ್ಲ ರೆಡಿ.
ಸುಸಲ ಆತನ.
ಆಯ್ತು ನೋಡು,
ಅದು ಉಪ್ಪು ಹಾಕ್ಬೇಕಲ್ಲ.
ಹಾಕಿದ್ನಲ್ಲ. ಒಂದು ಸ್ವಲ್ಪ ಇದಕ್ಕೆ ಹಿಟ್ಟು ಹಾಕ್ತೀನಿ ರೀ, ಪುಟಾಣಿ ಹಿಟ್ಟು.
ಉಪ್ಪ
ಸರಿ
ಅದಕ್ಕೂ ತಾನೇ ಹಾಕ್ಬೇಕು.
ಅಂದ್ರೆ ಇನ್ನೂ ಡಬಲ್ ಟೇಸ್ಟ್
ಅನಂತ
ನೋಡ್ರಿ. ಒಂದು ಸ್ವಲ್ಪ ಹಿಟ್ಟು ಹಾಕಿ.
ಇದ್ರಾಗ ಹಾಕ್ಕೊಡ್ತೇನೆ. ಏ, ಯಾಕೆ ಚೀರ್ತೀರಿ? ಆಯ್ತು, ಕುಡ್ವಾ ಕುಂದ್ರಿ, ಈ ಕಡೆ ಬರ್ರಿ. ಸ್ನ್ಯಾಕ್ಸ್ ರೆಡಿ ರೀ ಸುಸ್ಲಾ.
ನೀನು ಇಲ್ಲಿ ತುಂಡು ಬೇಡ.
ಏ, ಉಣಿಸ್ಬೇಕಾ ಬೇಡ? ಎದ್ದು ಹೋಗ್ಬೇಕಾ ನಾನು? ಹ್ಞೂ ಸ್ನೇಹಿತರೆ, ಬರೀ ಕರೆಕ್ಟ್ 5:20 ಸ್ನ್ಯಾಕ್ಸ್ ತಿನ್ನಾಕತ್ತೀವಿ ನಾವು ಸುಸ್ಲಾ ಮಾಡ್ಕೊಂಡು.
ನಾನು ಕಾಣ್ಬಾರ್ದು.
ಕಾಳು ಹಾಕಿ ನಾವು ನಮ್ಮನು ಬಂಗಾರ ಕಾಡಲ್ಲ ಅಂತೇಳಿ. ನಮ್ಮನು ಬಂಗಾರ ಇಲ್ಲ ಐತೆ ನೋಡಿ, ಕಾಣಿಸ್ತೈತೆ ನೋಡಿ. ಇದಂತ ಬರೀ ಸೋಗ ಮಾಡ್ತೈತಿ. ಇದಾ ಹೊಡ್ತ ತಿಂಡಿ ಮಾಡತ್ತ ನಾನು ಹೆಂಗೆ ಹಂಗೆಲ್ಲ ಮಾಡಿದ್ರ, ಹೊಲಸನ ಮಾಡಿದ್ರ ಬೆಳೀತಾ ಬೆಳೀತಾ ಭಾಳ ಅಂದ್ರೆ ಭಾಳ ವಿಚಿತ್ರ ಆಗತ್ತೇನ್ರಿ ಅವ. ಬ್ಯಾಡ ಬ್ಯಾಡ ಆಗತ್ತೇನ ದೊಡ್ಡ ಹಾಕೊಂತ.
ಕಾಟು ಕಾಟು. ಹ್ಮ್.
ಆಗಲ್ಲಾರ ತಂದಿರೋ ಫ್ರೆಶ್ ಸೇವ್ರಿ ಹಾಕೊಂಡು ಹಾಕೊಂಡು ಮನು ಬಂಗಾರಿ.
ಅವ್ನು ಟೇಸ್ಟ್ ನೋಡ್ತಾನೆ.
ತಿನ್ನು ಹಿಡಿ.
ನನಗೆ ಒಂದೇ ತುತ್ತ ಉಣ್ಣ ಕುಂತಿದೆ.
ಸಂಜೆದು ಕಸ ನಾಡ್ತೀನಿ ಸ್ನೇಹಿತರೆ. ಹೊರಗಿಂದ ಬೇಗ ಅಂದಿರ್ತೀನಿ ನಾನು. ಮನ್ವಿತಿಗೆ ಕರ್ಕೊಂಬರೋ ಟೈಮಿಗೆ 4:30 ಅಲ್ಲೇ ಅಂತ ಹುಡುಗಿರ್ತೀನಿ ಎಲ್ಲ ಕಸ ಹೊರಗಿಂದ. ಇದು ಇವತ್ತು ಇವ್ರಿಗೆ ಇದನ್ನೆಲ್ಲ ಮಾಡಿಕೊಟ್ಟು ಹೇಗೂ ಮತ್ತೆ ಯಾರು ತಿಂದ್ರೆ ಮುಸ್ಲಿ ಅವರಿಗೆ, ಹಾಗಾಗಿ ಅವ್ರಿಗೆಲ್ಲ ತಿನ್ನಿಸಿ ಕಡೆ ಮಾಡಿ ಈಗ ಮಾಡಾಕತ್ತೀನಿ. ಏ, ಡಸ್ಟ್ಬ್ಯಾನ್ ತೊಂಬಾ, ಡಸ್ಟ್ಬ್ಯಾನ್.
ಮಮ್ಮಿ, ನಿಲ್ಲಿಸಲೇ.
ಹಾಂ, ಪೂರ್ತಿ ಹಾಕು, ಒಂದೊಂದು ಜಗ್ ಫುಲ್ ಹಾಕ್ಬೇಕು.
ಮಮ್ಮಿ.
ಈಗ ನಮ್ಮ ತನ್ಮಯಿ ಇಷ್ಟಕ್ಕೆ ನೀರು ಹಾಕಾಕತ್ತೇನೆ ರೀ ಗಿಡಗಳಿಗೆ. ಕೆಳಗೆ ಕೊಟ್ಟೀನಿ ಇವತ್ತು, ಮುಂಜಾನೆ ಹಾಕಕ್ಕೆ ನೆನಪಾಗಲಿಲ್ಲ, ಎಲ್ಲ ಒಣಗಿಬಿಟ್ಟವ್ರು, ಮಣ್ಣೆಲ್ಲ ಒಣಗಿಬಿಟ್ಟೈತೆ ನೋಡ್ರಿ. ಅದ್ರಾಗ ಒಂದು ಹಾಕು ಬೇಗ ಉಳ್ದಕ್ಕೆ ಹಾಕು, ಕುಡಿಯೋರಿಗೆ ಕುಂತ್ಬಿಡ್ತಿ ಏನ? ಹಾಕೆಲ್ಲ ಹಾಕು, ಈ ಕಡೆದಕ್ಕೆ ಹಾಕು, ಬಟ್ಲಿಂದ ಹಾಕು ಇದು. ಹಾಂ, ಇದಕ್ಕೆ ಹಾಕು, ಅಲೋವೆರಕ್ಕೆ ಹಾಕು. ಪೂರ್ತಿ ಮುಗಿಸಿ ಬಾ. ಅವಕ್ಕೆ ರೋಸ್ ಗಿಡಕ್ಕೆ ಹಾಕಿನ್ರಿ ನಾನು. ಹ್ಞೂ.
ನಿನ್ನೆ.
ಹ್ಞೂ.
ಅಮ್ಮೆ.
ಹ್ಞೂ, ಹಾಗೆ ಹಿಡ್ಕೊ.
ಅಲ್ಲೆಲ್ಲ ಅಂತೀನಿ.
ಓಕೆ ಓಕೆ, ಗುಡ್ ಬಾಯ್.
ನೀನೆಲ್ಲಿ ಹೋಗ್ತೀನಿ, ನಾನು ಅಲ್ಲೇ ಬರ್ತೀನಿ.
ಹಾಂ ಹಾಂ, ಓಕೆ.
ಇಲ್ಲೇ ಬಂದೆ, ಇಲ್ಲೇ ಬಂದೆ.
ಹ್ಞೂ.
ಇಲ್ಲೇ ಇಲ್ಲೇ ಬಂದೆ.
ಮಾತಾಡ್ತಾನು
ಹಾಂ.
ತನು. ಅವ್ರಿಗೆ ಗೊತ್ತಿಲ್ಲ ರೀ, ಅದಕ್ಕೆ ಶಡು ಬಂದೈತಿ ಇಬ್ರಿಗಿನ.
ಎದಕ್ಕೆ ಸೆಟ್ ಬಂದಾನ?
ಇಬ್ರು ಶಟ್ಕೊಂಡಾರ.
ಬರೇ ಸೆಟ್ ಮಾಡ್ದ.
ಹಾಂ, ಏ ಅಜ್ಜಿ ಬಂದಾರ ಇಲ್ಲ ಮಾತಾಡ್ಸ.
ಹಾಂ.
ಇಲ್ಲ ಅಂದ್ರೆ ನೀವು ಅಲ್ಲೇ ಆದ್ರೆ ಅವನ ಓಡ್ ಬರ್ತಿದ್ ನೋಡಿ ಅಜ್ಜಿ ಬಂದ್ರ ಅಂತೇಳಿ.
ಮೋತಿಲ್ಲದ. ಹ್ಞೂ.
ಇಬ್ರು ಶಟ್ಕೊಂಡಾರ, ಇವನು ಶಟ್ಕೊಂಡಾನ. ಬಂದ್ಮೇಲೆ ಸ್ನ್ಯಾಕ್ಸ್ ಅಂತೇಳಿ ಸುಸ್ಲಾ ಕೇಳಿದ್ರಿ, ಸುಸ್ಲಾ ಮಾಡಿಕೊಟ್ಟಿನಿ ಈಗ ತಿಂದಾರ.
ಹ್ಞೂ ಹ್ಞೂ.
ಜಗಳ ಬಂದೈತಿ ಅದಕ್ಕೇನ.
ಯಾರು ಕೂಡ ಬಂತು ಜಗಳ?
ನನ್ನ ಜೊತೆ ರೀ, ಮತ್ತೆ ಯಾರ ಜೊತೆ ಮಾಡ್ತಾರ ಜಗಳ? ನನ್ ಬಿಟ್ರ ಒಂದು ತಾವಿಬ್ರು ಹೊಡೆದಾಡ್ತಾರ, ಇಲ್ಲ ನನ್ನ ಜೊತೆಗೆ ಜಗಳ ಮಾಡ್ತಾರ.
ಹ್ಞೂ ಹ್ಞೂ.
ಮೊನ್ನೆ ಅವ್ರ ಅಜ್ಜಿ ಇದ್ಲ, ಅವ್ರ ಅಜ್ಜಿನ ಒಳ್ಳೆ ಸಣ್ಣ ಹುಡುಗಿ ಮಾಡ್ದಂಗೆ ಮಾಡಿ ಆಟ ಆಡ್ತಿದ್ರು.
ಅವ್ರ ಅಜ್ಜಿ ಬಂದಿದ್ಲೇನು?
ಹಾಂ, ಒಂದು ನಾಲ್ಕೈದು ದಿವ್ಸ ಇದ್ದು ಹೋದ್ರಿ. ಬೀಳ್ತಿ ಹಂಗೆ ಮಾಡ್ಬೇಡ.
ಹ್ಞೂ. ಏನು ಬಗ್ಗೆ ಬಂದ?
ಅಂಗಡಿ ಹೋಗ್ಬರ ಬಾ, ಚಾ ಕುಡಿತಾರ ಬಾ, ಚಾ ಮಾಡ.
ಯವ್ವ, ನಮಗೆ ಬೇಡ ಚಾ. ನಾನೇ ಈಗ ಚಾ ಕುಡ್ದಿವಿ.
ಯಾಕ್ರಿ?
ಅಲ್ಲಿ ನಮ್ಮ ಮನೆ ಕಡೆ ಬಂದಿದ್ರ ಕಳ್ಸಕ್ ಬಂದಿದ್ನಿ.
ಏ ಕುಡ್ರಿ ಒಂದು ಕಪ್, ಏನು ಒಳ್ಳೆ ಬರೋದಿಲ್ಲ.
ಹ್ಞೂ, ಬೇಡ ಬೇಡ. ಈಗ ಆಕಿ ಕಳ್ಸಕ್ ಬಂದೆ ಅಂತ ಅಲ್ಲಿ ತನ ಹೋಗಿದ್ನಿ ಹತ್ರಸೆ.
ಹಾಂ.
ಅಲ್ಲಿ ಹೋದ ಹಂಗ ಇಲ್ಲೇ ಹಾದು ಹೋದ್ರ ತಿತ್ತಾಗಿ ಇಳ್ದೆ ನಾನು.
ಓಕೆಯಾ ಕೊಳಪಶನ.
ನಮಗತ್ರ ಬೇಡ ಚಾ.
ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಪೂಜೆ ಮಾಡೋಕೆ ಆಗಿರಲಿಲ್ಲ ರೀ, ಹಾಗಾಗಿ ಸಂಜೆಗೆ ಮಾಡಿದೆ. ನಮ್ಮ ಈ ಮೊನ್ನೆ ಇವು ಎರಡು ಪ್ಲೇಟ್ಸ್ ನಮ್ಮವ್ವ ಹಬ್ಬದ ಅಷ್ಟ ಇಡ್ತಾ ಏನಂತೇಳಿ ಎತ್ತಿ ಇಟ್ಬಿಟ್ಟಾಳ್ರಿ. ತೆಗಿಬೇಕು ಅವನ್ನ, ಪಣತಿ ಕೆಳಗಿಡೋ ಪ್ಲೇಟ್ಸ್ ಎರಡನ್ನು ಬ್ಯಾನ್ ಹಾಕಿಟ್ಟ ತಕ್ಕೋಬೇಕು. ಆಕಿಗೆ ಗೊತ್ತಿಲ್ಲ ರೀ ದಿನ ಇಡ್ತಾ ಅನ್ನೋದು, ಹಬ್ಬದ ಅಷ್ಟ ಇಡ್ತಾ ಅಂದ್ಕೊಂಡು ತೆಗೆದಿಟ್ಟಾಳ, ಇಡಬೇಕು. ಸೇವಂತಿಗೆ ಹೂವು ಇದ್ವು, ಅವನ್ನ ಇವತ್ತು ಅಲಂಕಾರ ಮಾಡೀನಿ. ನಾಳೆ ಬೆಳಿಗ್ಗೆಗೆ ಗುಲಾಬಿ ಹೂ ತಂದಾರೆ ಯಜಮಾನ್ರು. ಗುಲಾಬಿ ಇಲ್ಲಿಟ್ಟು ನೋಡ್ರಿ, ಗಣೇಶಿಗೆ ಶಿವಪ್ಪಗೆ. ಇವು ಕಡಿಮೆ ಬಿದ್ವು, ಹಂಗೆ ಅವು ಎರಡು ಏರ್ಸಿದೆ. ನಾಳೆ ಗುಲಾಬಿ ಹೂವು ಇಟ್ಟು ಪೂಜೆ ಮಾಡಬೇಕು. ಈ ಲಕ್ಷ್ಮಿ ಫೋಟೋ ಇಲ್ಲೇ ಇಟ್ಕೊಂಡಿದ್ರಿ ನಾ ಕೆಳಗೆ, ಯಜಮಾನ್ರು ಬೇಡ ಅಂದ ಮೇಲೆ ಇರಲಿ ಅಂತೇಳಿ ವಾಪಸ್ ಇಲ್ಲೇ ಹಾಕಿದ್ರು. ಅದು ಎಲ್ಲಿ ತಲೆಗೆ ಇಲ್ಲಿ ಇಟ್ಟಿದ್ದೆಲ್ಲ ಮೊನ್ನೆ ಪೂಜೆ ಮಾಡಿದಾಗ ಕರೆಕ್ಟಾಗಿತ್ತು ಅದು ಆ ಜಾಗಕ್ಕೆ. ಅದು ಅಷ್ಟು ದೊಡ್ಡದು ಫೋಟೋ ಲಕ್ಷಣ ಆಗಿತ್ತು. ಬೇಡ ಅತಿ ದೊಡ್ಡದಾಗತ್ತದ, ಇಲ್ಲೇ ಇರಲಿ ಮೇಲೆ ಅಂತೇಳಿ ವಾಪಸ್ ಅಲ್ಲೇ ಹಾಕಿದ್ರು. ಇವತ್ತಿಂದು ಈ ಥರ ಐತ್ರಿ ಪೂಜೆ. ಆ ಪ್ಲೇಟ್ ಇಲ್ಲ ಅಂದ್ರೆ ಒಂಥರ ಕಾಣತ್ತೆ ನೋಡ್ರಿ, ಇಷ್ಟು ದಿವ್ಸ ಇಟ್ಟು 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 ಪ್ಲೇಟ್ನ.
ಈಗ ನೋಡಿರಿ, ರೊಟ್ಟಿ ಮಾಡೋಕೆ ಗ್ಯಾಸ್ ಕಟ್ಟಿ ಪೂರ್ತಿ ಸ್ವಚ್ಛ ಮಾಡೀನಿ, ಒಣಗೈತೆ ಎಲ್ಲ ಸ್ವಚ್ಛಾಗಿ ಒರೆಸ್ಕೊಂಡೀನಿ. ಈಗ ಜಿಗಟ್ ಹಾಕಿ ಬೇಗ ಬೇಗ ರೊಟ್ಟಿ ಮಾಡ್ತೀನಿ. ಈಗ ಊಟಕ್ಕೆ ಅಷ್ಟ ಮಾಡ್ಕೊತೀನಿ. ಮಧ್ಯಾಹ್ನದ್ದು ಪಲ್ಯ ಐತೆ, ಬೇಳೆ ಪಲ್ಯ, ಕಾಳು ಪಲ್ಯ. ಹಾಗಾಗಿ ಇದು ಇನ್ನೂ ಸ್ವಲ್ಪ ಹುಳಿ ಉಳಿತು, ರೈಸ್ ಏನು ಮಾಡೋಕ್ಕಿಲ್ಲ, ಇಷ್ಟ ಸಾಕು. ನಮ್ಮ ಮನ್ವಿತ್ ಹೋಮ್ವರ್ಕ್ ಮಾಡಾಕತ್ತಿ ಕಣ್.
ಟೆಕ್ಸ್ಟ್ ಬುಕ್ನಾಗ ಓಡಾಕೊಂತೀನಿ, ಆಮೇಲೆ ಹೋಮ್ವರ್ಕ್ ಓದ್ತೀನಿ.
ಹಾಂ, ಬೇಗ ಬೇಗ ಮಾಡು. ಹಾಂ ಸರಿ, ಫಸ್ಟ್ ಒಮ್ಮೆ ಓದು, ಓದಿ ಬರೆದು ಬಿಡಿ ಎಲ್ಲ.
ಎಲ್ಲ ಫುಲ್ ಪೇಜ್ ಓದ್ತೀನಿ.
ಹಾಂ ಸರಿ ಆಯಿತು, ಓದ್ಕೊಂಬ. ಈಗ ಸ್ನೇಹಿತರೆ ರೊಟ್ಟಿ ಮಾಡ್ಕೊಂಬರ್ಬೇಕು. ಇವ್ನಿಗೆ ಹಸಿವಾಗೈತೆ ಅಂತ, ಮಮ್ಮಿ ಹಸಿವಾಗೈತೆ ಅಂದ, ಹಾಗಾಗಿ ಅಚ್ಚಿ ಮಾಡ್ತೀಪ್ಪ ಬಿಸಿ ಬಿಸಿದು ಉಣ್ಣುವಂತೆ ಅಂತ ಹೇಳೀನಿ. ಈ ಟ್ರೈ ಇದು ಸ್ಟಿಕ್ ಸಿಗಲಿಲ್ಲ ರೀ, ಸೆಲ್ಫಿ ಸ್ಟಿಕ್ ಸಿಗಲಿಲ್ಲ.
ಮಮ್ಮಿ ಮಮ್ಮಿ ಇಲ್ಲೇ ತಿನ್ ತನ್ನ ಮುಂದೆನ ಸೋಫಾ ಬುಲಿ, ಇಲ್ಲೇ ತನ್ನ ಮುಂದನ ಈ ಸೋಫಾ ಬುಲಿತಾ ಇತ್ತ ಮಮ್ಮಿ, ಇಲ್ಲೇ ಇತ್ತು ಹೋವ.
ಕೇಳಿದ್ರ ಹುಡುಕಿ ಕೊಟ್ಟು ಏನೆಲ್ಲ ಮಾತಾಡ್ತಾನೆ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಂದು ಮಾತಾಡು. ಹಾಂ ಹ್ಞೂ ಸ್ವಲ್ಪ ಅಲ್ಲೇ ಇತ್ತಾ? ಹ್ಞೂ
ತನ್ನ ಮುಂದನ ಇಲ್ಲಿ ಅಂದಾಜೆಲ್ಲೂ ಒಲಲ್ಲ.
ನಿಮ್ದು ಅದು ಎಲ್ಲಿ ಹೋಗಲ್ಲ. ಹ್ಞೂ ಭಾರಿ ಮಾತಾಡ್ತೇನೆ ರೀ ತಾನು. ನಮ್ದು ಅದು ಎಲ್ಲೂ ಹೋಗಲ್ಲ, ಅದೇನು ಮನುಷ್ಯರನು ಅದಕ್ಕೇನು ಕಾಲು ಬರ್ತಾವನು, ಇಲ್ಲೇ ಇರ್ತೈತಿ, ನೋಡಬೇಕು. ನಾವೇನೆಲ್ಲ ಏನಾರ ಅವ್ರು ಬೇಗ ಸಿಗದೆ ಕೇಳ್ತಾರಲ್ರಿ ನಮ್ಮನ್ನ ಪದೇ ಪದೇ, ಅದು ಎಲ್ಲಿದೆ ಎಲ್ಲಿ ಅವಾಗ ಅಂದಿರ್ತೀನಿ ನಾನು, ಅವ್ನು ವಾಪಸ್ ನನಗೆ ಅಂತಾನ ಅವನು. ಹಂಗೆ ಮಾತಾಡ್ಬಾರ್ದು ಮುದ್ದು ಮುದ್ದಾಗಿ. ಈಗೇನೋ ಮುದ್ದು ಮುದ್ದು ಅನ್ಸುತ್ತೆ, ನಾ ದೊಡ್ಡರಾದಂಗೆಲ್ಲ ಅದ ರೂಢಿಗಳು ಇಕ್ಕೋತೈತಿ. ಹ್ಞೂ ಮಮ್ಮಿ ಇಲ್ಲೇ ಐತೆ ನೋಡು, ಅಲ್ಲೇ ಇತ್ತು, ಸಿಕ್ತು ತಗೋ ಅಂತ ಅಷ್ಟ ಕೊಡಬೇಕು, ಹೆಚ್ಚಿಗೆ ಮಾತಾಡಬಾರ್ದು, ಗೊತ್ತಾತು?
ಎಷ್ಟು ಮಾತಾಡ್ತೀನಿ
ಹೆಚ್ಚಿಗೆ ಮಾತಾಡಿದ್ರೆ ಬಾಯಿಗೆ ಬರಿ ಹಾಕಿ ಬಿಡ್ತೀನಿ.
ನಾನು ಇಂದ ಫೋನನ್ನು ತತ್ವ ಒಲಿಬಿದ್ದೀನಿ.
ಹ್ಞೂ ನಾನು ನಿನ್ನ ದತ್ತದಾಗ ಹಾಕಿ ಬಿಡ್ತೀನಿ,
ಇಲ್ಲಾಂದ್ರೆ ನಾನು
ನೀನೇನು ಮಾಡ್ತಿ?
ಈ ತಕ್ಷಣ ತತ್ವ ಒಲಿಬಿದ್ದೀನಿ.
ಹ್ಞೂ ನಾನೇ ನಿನ್ನ ಬರ್ಡೇ ಡ್ರೆಸ್ನ ಗಟ್ರದಾಗ ಒಗದು ಬಿಡ್ತೀನಿ, ದೀಪಾವಳಿ ಡ್ರೆಸ್ನ ಒಗದು ಬಿಡ್ತೀನಿ. ಸರಿ, ನಿನ್ನ ಜೊತೆ ಮಾತಾಡೋಕೆ ಬಂದ್ರೆ ಟೈಮ್ ಇಲ್ಲ, ಬಾ ಅಚ್ಚಿ ಮಾಡ್ತೀನಿ.
ಇಲ್ಲಾಂದ್ರೆ ನಾನೇನು ಮಾಡ್ತೀನಿ ಅಂದ.
ನೀನೇನು ಮಾಡ್ತೀರಿ? ಆ ಕಡೆ ಜಿಗುಟು ಕುದಿಯಾಕತೈತ್ರಿ, ಈ ಕಡೆ ಹಿಟ್ಟು ತಣ್ಣ ಆಗತ್ತೇನು. ಏನು ರೊಟ್ಟಿನ ಮಧ್ಯಾಹ್ನ ಮಾಡದೇ ಇದ್ರೆ ರಾತ್ರಿ ಯಾರ ಮಾಡಬೇಕ್ರಿ. ನನಗೆ ಹಂಗೆ ನೋಡಿದ್ರೆ ನಮ್ಮ ಕುಟುಂಬದಾಗ ಮಧ್ಯಾಹ್ನ ಮಾಡೋಕ್ಕಿಂತ ರಾತ್ರಿ ಮಾಡೋದು ಬೆಸ್ಟ್ ಅಂತ ಅಂತೀನಿ. ಯಾಕಂದ್ರೆ ಮನ್ವಿತ್ ಇರ್ತಾನೆ, 4 ಜನನೂ ಮನೆಗೆ ಇರ್ತೀವಿ, ಬಿಸಿ ಬಿಸಿದು ತಿನ್ನಕ್ಕೆ ಬರ್ತೈತಿ. ಮಧ್ಯಾಹ್ನ ಮಾಡಿಬಿಟ್ರೆ ಮನೆ ಬಂದಮೇಲೆ ಉಣ್ತಾನ, ಆರಿರ್ತೈತಿ, ಈ ಥರ ಅನಿಸ್ತೈತಿ. ಆದ್ರೆ ನಾನು ಸೇಮ್ ಯಾವಾಗಲೂ ಒಂದೇ ಥರ ರೂಟೀನ್ ಇಟ್ಕೊಳ್ಳಲ್ಲ ರೀ, ಬೋರ್ ಆಗುತ್ತೆ ಒಂದೇ ಥರ ಮಾಡಿ ಮಾಡಿ ಆಯಾ ಟೈಮಿಗೆ ಏನೇನು ಮಾಡ್ಬೇಕು ಅದು ಮಾಡಿ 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 ಸ್ವಲ್ಪ ದಿವಸ ಆದ್ಮೇಲೆ ಚೇಂಜ್ ಮಾಡ್ಕೋತೀನಿ. ಈಗ ಇಷ್ಟು ದಿವ್ಸ ಮಧ್ಯಾಹ್ನ ಮಾಡ್ತಿದ್ದೆ, ಇನ್ನು ಮುಂದೆ ಹಿಂಗೆ ರಾತ್ರಿ ಮಾಡಕ್ಕೆ ನೋಡ್ತೀನಿ ರೀ. ಅಂದ್ರೆ ನಂಗೆ ಹಗಲಿ ಟೈಮ್ ಬೇರೆ ಬೇರೆ ಕೆಲಸ ಮಾಡ್ಕೊಳಕ್ಕೆ ಟೈಮ್ ಸಿಗುತ್ತೆ. ಈಗ ಮಧ್ಯಾಹ್ನ ಮಾಡ್ಕೊಂಡು ಎಲ್ಲ ಕಡೆಗೆ ಇರ್ತೀನಿ, ರಾತ್ರಿ ಫುಲ್ ಖಾಲಿನೇ ಇರ್ತೀನಿ ರೀ ನಾನು. ಹಾಗಾಗಿ ರಾತ್ರಿನೇ ಇಂಥದ್ದು ರೊಟ್ಟಿ ಎಲ್ಲ ಹಿಡ್ಕೊಂಬಿಟ್ಟೆ ಅಂದ್ರೆ ಹಗಲಿ ಟೈಮು ಬೇಕಾದಂಗೆ ಕೆಲಸ ಮಾಡ್ಕೊಬೋದು. ಏನಮ್ಮ ಹಾಂ
ಇನ್ನೊಂದು.
ಹಾಂ, ತಿನ್ನು.
ಅಲ್ಲೇ.
ಹಾಂ, ತೊಗೊಂಡು ತಿನ್ನಮ್ಮ. ಈಗ ಅವ್ರಿಗೆ ಫಸ್ಟಿಗೆ ಒಂದೊಂದು ಹುಡುಗಿ ಮಾಡ್ಕೊಡ್ತೀನಿ ರೀ. ಹುಡುಗಿ ಮಾಡಿಕೊಟ್ಟು ಆಮೇಲೆ ನಾವು ಉಣ್ಣುವಾಗ ಹಚ್ಚಿ ಪಲ್ಯ ಉಣ್ಸಿದ್ರೆ ಆಯ್ತು, ಸಾಕು. ಇದ್ರಾಗ ಸ್ವಲ್ಪ ಹಚ್ಚಕ್ಕೆ ತಗೋತೀನಿ ಹಿಟ್ಟು ರೊಟ್ಟಿ ಬಡಿಯೋಕೆ. ಚುಚ್ಚುಗೆ ಅಥವಾ ಇದು ಯಾವ್ದು ಸಿಗುತ್ತೆ ನಡೀತೈತೆ. ಅದೇ ನೀನು ಜಸ್ಟ್ ಈ ಥರ ಮಿಕ್ಸ್ ಮಾಡೋಕೆ ಅಷ್ಟೇ ಅಲ್ರಿ. ರೊಟ್ಟಿ ಆಲ್ಮೋಸ್ಟ್ ಚುಚ್ಕನ ತೊಗೊಳೋದು ಅಂದ್ರೆ ಕೈಲಿ ಒಳ್ಸಿ ಹಾಕೋಕ್ಕಾಗಲ್ಲ ಅನ್ನೋರು ಆಲ್ಮೋಸ್ಟ್ ಅಲ್ಲಿ ತೊಗೋತಾರೆ. ನಾನು ಕೈಲೇ ಒಳಸ್ತೀನಿ ರೀ. ಯಾವುದಕ್ಕೂ ರೊಟ್ಟಿಗೆ ಮಾತ್ರ ಒಟ್ಟು ಚಮಚ ಬಳಸಲ್ಲ ರೀ ನಾ ಯಾವುದೇ. ಅಲ್ಲೇ ಇಟ್ಬಿಡು.
ಶಶಿ ನೋಡಲಿಲ್ಲ.
ಹ್ಞೂ, ಇಲ್ಲ ಕುಡಿ, ಏನಾಗಿಲ್ಲ.
ಸ್ನೇಹಿತರೆ, ಈಗ ಸುಮಾರು ಜನ ಕಮೆಂಟ್ ಹಾಕಿದ್ರಿ ಮೊನ್ನೆ, ನಾವು ಊರಿಗೆ ಮೊನ್ನೆ ಅವ್ವ ಬಂದಿದ್ಲಲ್ಲ ನಮ್ಮೂರಿಗೆ, ಅವಾಗ ಆ ಲಾಗಿಗೆಲ್ಲ ನಿಮ್ಮ ತವ್ರ ಮನೆಯವ್ರು ಅಷ್ಟೇ ಬರ್ತಾರೆ, ಅಣ್ಣನ ಕಡೆದವ್ರು ಯಾಕೆ ಬರೋದಿಲ್ಲ, ಯಾಕೆ ಅವ್ರ ಬಗ್ಗೆ ಏನೇ ಹೇಳಾಕತ್ತಿಲ್ಲ ಅಂಥೇಳಿ. ಮತ್ತು ಒಂದಿಷ್ಟು ಜನ ಅಂತೂ ಗೊತ್ತಿಲ್ಲನ ಏನೇನೇನೇನೋ ಮಾತಾಡೀರಿ ಅದ್ರ ಬಗ್ಗೆ. ನಾನು ಆ ವಿಷಯವಾಗಿ ಏನಾದರೂ ಯಾಕೆ ಈ ಲಾಗ್ನಲ್ಲಿ ಅದನ್ನೊಟ್ಟು ಇದುವರೆಗೂ ಒಂಚೂರು ಶೇರ್ ಮಾಡ್ಕೊಂಡಿಲ್ಲ ಅಂದ್ರೆ ನಾವು ಆ ವಿಷಯ ಏನಾದರೂ ತೆಗೆದ್ರೆ ಹೇಳೋಕೆ ಪರ್ಮಿಷನ್ ಇಲ್ಲ ನಂಗೆ ಅದ್ರ ಬಗ್ಗೆ, ಯಜಮಾನ್ರು ಕೊಟ್ಟಿಲ್ಲ, ಮೇಯ್ನಾಗಿ ಬೇಡ ಅಂತ ಹೇಳ್ತಾರೆ. ಹಾಗೆ ಅವರು ಭಾಳ ಏನು ಬೇಜಾರಾಗಿ ಮೂಡ್ ಆಫ್ ಆಗ್ಬಿಡ್ತೈತೆ ಅವರಿಗೆ ಅದು ವಿಷಯ ಏನಾದರೂ ತೆಗೆದ್ರೆ. ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಅಂತಂದು ಹೇಳ್ಕೊಳಕ್ಕೆ ಹೋಗೋದಿಲ್ಲ. ನೋಡೋಣ, ಅವರು ಅಂದಾರ ಎಲ್ಲದಕ್ಕೂ ಒಂದು ಕಾಲ ಅಂತ ಕೂಡಿ ಬರುತ್ತೆ, ಅವಾಗೆಲ್ಲ ಸರಿಯಾಗಿ ಆಗುತ್ತಾ ಅಂತ ಹೇಳಿ ಹೇಳ್ತಾರೆ. ಏನಾದರೂ ಅಂದ್ರೆ ನೀವು ಈ ಮಾತು ಒಂದು ಸರಿ ಲಾಗ್ನಾಗ ಕೂಡ ಹೇಳ್ಯಾರ ಅವರು. ಹಾಗಾಗಿ ಈ ವಿಷಯ ಪದೇ ಪದೇ ಕೇಳಕ್ಕೆ ಹೋಗಬ್ಯಾಡ್ರಿ. ಅವರು ಖುಷಿಯಾಗಿದ್ದವರು ಪೂರ್ತಿ ಡಲ್ ಆಗಿಬಿಡ್ತಾರೆ. ಎಲ್ಲರೂ ಜೀವನದಾಗ ಎಂತೆಂಥ ಕಹಿ ಘಟನೆ ಎಲ್ಲ ನಡೆದಿರ್ತವೆ, ಅವನ್ನ ಮತ್ತೆ ನೀವು ನೆನಪಿಸ್ದಂಗೆ ಆಗುತ್ತೆ ಕೇಳೋದ್ರಿಂದ. ಇದು ನಿಮಗೆಲ್ಲ ಗೊತ್ತಿರಲ್ಲ, ನೀವು ಆಟೋಮೆಟಿಕ್ ಸುಮ್ಮನೆ ಕೇಳಂಗೆ ಕೇಳ್ತೀರ ಅಷ್ಟೇ, ಇದೆಲ್ಲ ನಿಮ್ಗೆ ಗೊತ್ತಿರಲ್ಲ ಬಿಡಿರಿ. ಆದರೂ ಹೇಳಾಕತ್ತೀನಿ, ಇನ್ನೊಂದು ಸರಿ ಇದನ್ನು ರಿಪೀಟ್ ಮಾಡೋಕೆ ಹೋಗ್ಬೇಡ್ರಿ, ಇದರಿಂದನ ಭಾಳ ಬೇಜಾರಾಗುತ್ತೆ. ನಾನು ಏನಾದರೂ ಕೇಳಿದ್ರೆ ಅವ್ರಿಗಂತೂ ಗೊತ್ತಿಲ್ಲ ಕೇಳ್ತಾರೆ, ನಿಂಗೆಲ್ಲ ಗೊತ್ತಿದ್ದು ತೆಗಿತೀಯೇನೋ ಅಂತೇಳಿ ನನಗೆ ಬೈತಾರೆ ಅವರು. ಹಾಗಾಗಿ ಮತ್ತೇನಿಲ್ಲ ರೀ, ಇದ್ರಾಗ ಏನೋ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಮುಂದೊಂದು ಟೈಮ್ ಅಂತ ಬರುತ್ತೆ, ಎಲ್ಲನೂ ತೋರಿಸ್ತೀವಿ, ಹೇಳ್ಕೊತೀವಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿರಿ.
ಗೊತ್ತಿಲ್ಲ. ಮಮ್ಮಿ.
ಸ್ವಲ್ಪ ಆತಿತ್ತಲ್ಲ ಉಂಟಿನ.
Okay okay.
Mummy ಇಲ್ಲ ಇಲ್ಲ.
Thank you.
ಎಂಟು ಒಂದೇನ.
ಧನ್ಯವಾದ. ಫಸ್ಟ್ನೇ ರೊಟ್ಟಿ ಹೋಗು, ಗಟ್ಟಿ ಹಿಡ್ಕೊ.
ಸುದ್ದಿ.
ಊಟ ಮಾಡಿ. ಅಚ್ಚಿ ಪಲ್ಯ, ಮೊಸರು.
ಉಳ್ಳಾಗಡ್ಡಿ, ಸೌತೆಕಾಯಿ.
ಸೌತೆಕಾಯಿ ಕೊಡ್ತೀನಿ.
ಸ್ನೇಹಿತರೆ, ಟೈಮ್ ನೋಡಿರಿ, 10:45 ಆಗತೈತೆ. ಎಲ್ಲ ಕೆಲಸನ ಮುಗಿದು ಊಟ ಎಲ್ಲ ಮಾಡಿ, ಎಲ್ಲ ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿ, ಇದೆಲ್ಲ ಒರೆಸಿ ಇಟ್ಟೀನಿ. ಈ ಗ್ಲಾಸ್ಗಳು ಇರಬೇಕ್ರಿ ಒಂದು ಅಥವಾ ಎರಡು ಹಿಂಗೆ. ಇವತ್ತಿನ ಮೂರು ಆಗ್ಯಾವು. ಎದ್ಗುಟ್ಲೆ ನೀರು ಕುಡಿಯೋಕೆ ತನಗೆ ಬೇಕು ಬೇಗಿದ್ದೇವೆ ತನ. ಹಾಗಾಗಿ ಫಿಕ್ಸ್ ಇಲ್ಲ, ಒಂದು ಅಥವಾ ಎರಡು ಇಟ್ಟಿರ್ತೀನಿ. ಇವತ್ತಿನ ಮೂರು ಆಗ್ಯಾವು. ಇಷ್ಟೆಲ್ಲ ಮಾಡಿ ನನ್ನ ಸಂಜೆಯಿಂದ ರಾತ್ರಿವರೆಗೂ ರುಟೀನ್ ಈ ಥರ ಇರುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಮಾಡಿರಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.